ಅದೇನ್ ದೊಡ್ಡ ಮಾತಲ್ಲ ಪರಿಸ್ಥಿತಿ ಅಂತ ಅವರಿಗೆ ಐದು ಸಾವಿರ ರೂಪಾಯಿ ಬೇಡ, ಐದು ಸಾವಿರ ರೂಪಾಯಿ ಕೊಟ್ಬಿಡು. ನಾ ಗೌಡ್ನು ಅಡಿಸಿ ಹಜಾರ್ ಕೊಡ್ತಾನ, ನಾನು ನಾ ಅಡಿಸಿ ಹಜಾರ್ ಕೊಡ್ತಾ ಅಂತೀರ.
ಆದ ನಿಂದ ಆದ ಗೌಡ್ರಿ ಕರ್ಸಿದೀಗ.
ಬರ್ಲಿ, ನಿನ್ ಸಲ ನಮ್ಮ ಅಣ್ಣ ಮನಿ ಬಿಟ್ಟು ಹೋಗ್ಯಾನ. ಬರ್ಲಿ ಗೌಡ್ರು ಬರ್ಲಿ.
ಇದು ಪಾರ ಒಂದ್ ಎಲ್ಲಿ ಹೋಯ್ತಿ ಯಾರಿಗ್ ಗೊತ್ತ, ಇಂತ ಹೇಳದಾಗ ಹೋಗಿ ಕುಂದಿರ್ತದ ನೋಡಿ ಎಲ್ಲರೇ.
ಇದು ಹೊಲಕ್ಕೆ ಯಾಕೆ ಕರ್ಸ್ಯಾರ ಪರಿಚಯ ಅಂತ ನಮಗ ಅವರು?
ನ್ಯಾಯ ಕರ್ಸ್ಯಾರಿ ಗೌಡ್ರ, ನ್ಯಾಯಕ್ಕ.
ನೀ ಯಾವಾಗ ಬಂದಿದ್ದೇನು ಹೊಲಕ್ಕ?
ಹೋನು ಕೇಳಿರಿ ಗೌಡ್ರ.
ಏ ಕರ್ಸಿಲ್ಲ, ಅವ್ರ ಇಟ್ಟಲ್ಲಿ ಹೋಗೋಣ ಏನು?
ಓ ಆಯ್ತಾಯ್ತ್ರಿ, ಕರ್ಸ್ ಕರ್ಸ್ರಿ.
ನಿರ್ಬಾಯ್ಲಿ ಹಚ್ಚಿಡಿ ಏನ್ ಫೋನ?
ಬರ್ರಿ ಗೌಡ್ರ. ಯಾರ್ರಿ ಗೌಡ್ರ?
ಏ ನೀನ ಬರ್ತೀನಿ ಅಂತ ಹೇಳು.
ಯಾರ್ರಿ?
ಬರ್ತೀನಿ ಅಂತ ಹೇಳು.
ಅ ಯಾರ್ರಿ ಗೌಡ್ರ?
ಹಾ ಆಯ್ತಾಯ್ತು, ಕರ್ಕೊಂಡ್ ಬಾ.
ಅಲ್ಲ ಅವನವನ ನಮ್ಮ ಕಾಕ ನಮ್ಮ ಅಮ್ಮ ಜಗಳಾಡ್ಯಾರು ದಿನ ಇದೇ ಆಯ್ತವ ಇವ್ರದ್ದು. ಯಾಕೆ ಯಾವ ಏನಾಗ್ಯದ?
ಏನ್ ಆಲಕ್ ಏನದ ಯಪ್ಪ, ನಿಮ್ಮ ಅಪ್ಪನ ಜಗಳ ತೆಗೆದು ಕೂತ ನಿಮ್ ಕಾಕ.
ಒಂದ ಊರ್ ಬಿಟ್ಟು ಎಲ್ಲ ಮತ್ತೆ ಜಗತ್ ಅದ ನೀವ ತಿಂಡಿ ಏನ್ ಕಾಕಂದು?
ಯಾಕ ಮಗನ ತಿಂಡಿ ಗಿಡಿ ಬಾಳ ಮಾತಾಡ್ಲತ್ತಿ, ಹೆಂಡ್ ಕೇಳೋಂದೇನ ಮಗನ?
ನಿಮ್ ಇಬ್ಬರದು ತಿಂಡಿ ನೋಡ್ಲಿಕ್ಕ ಗೌಡ ಹೊಂಟಾನ ದಮ್ರಿ ಈಗ.
ಬರ್ಲಿ ಗೌಡ್ರು, ಯಾರ್ ತಿಂಡಿ ಅಟ್ಟ ನೋಡೇ ಬಿಡ್ತೀನಿ ನಾನು.
ಏಪ ಬ್ಯಾಡ ನಡಿ, ಒಳಗ್ ಗೌಡ್ ಬರ್ಲಾತನ ಬಗೆಹರ್ಸನ್.
ನಾವು ಗೌಡ್ಗ ಒಂದು ಹೆಂಗಸ ಚಟ ಒಂದ್ ಐತಿ, ಎಲ್ಲಿ ನಾವು ಎಣ್ಣೆ ಕಡೆ ಆಗಿ ಮಾತಾಡ್ತಾನ ಏನ್ ಮಾಡ್ತಾನ ಗೊತ್ತಾಗಲ್ದು. ಅವನು ಹಡವ ಇದು.
ಅವ್ನು ಅವ್ನು ಗೌಡ ಬರೀ ಹಚ್ಚಾಳನ್ ಫೋನ ಹಚ್ಚಾಳನ್ ಫೋನ. ಇವತ್ತು ಒಂದು ಹೊಸ ಗೊತ್ತಾಗದ ನನ್ನ ಮಗ. ಯಾರ್ ಹಚ್ಚಾಳ ಫೋನ, ಯಾರಿಗ್ ಹಚ್ಚಾಳ ಏನು ತಿಳಿಯಲಾಗ್ಯದ. ಯಾರಿಗ್ ನಂಬರ್ ಕೊಟ್ಟಾನೋ ಯಾರಿಗ್ ಗೊತ್ತ. ಅವ್ನು ಅವ್ನು ಏ ಯಾರನ್ನ ಯಾರ ಕರ್ಸೋರಿಗೆ ನೀ ಯಾಕೆ ಇಲ್ಲಿ ನಿಂತಿದ್ಯೋ? ನಮ್ ಗೌಡಲ್ಲಿ ತಾಸ್ಗಟ್ಲೆ ಉಚ್ಚನಾಗ ಕೂತು ಹೊಯ್ಕೊಂಡ ಹೊಯ್ಕೊಂಡೆ ಹೊಯ್ಕೊಳಕತ್ತಾನವ. ಕರ್ಸೋರಿಗೆ ಪಟ್ನೆ.
ಏ ಜಗಳ ನಮ್ದೇ ಅದ, ಕರ್ಕೊಂಬ ನಿಮ್ ಗೌಡ್ಗ.
ಗೌಡ ಇಲ್ಲಿ ಯಾಕೆ ಬರ್ತಾನ? ಅಲ್ಲಿ ಹುಚ್ಚನಾಗ ಕೂತ್ ಹೊಯ್ಕೊಂಡ ಹೊಯ್ಕೊಂಡೆ ಹೊಯ್ಕೊಳಕತ್ತಾನ. ಗೌಡ ಇದ್ದಲ್ಲಿ ನೀವು ಬರ್ಬೇಕು. ಗೌಡ ಇಲ್ಲಿ ಬಾ, ಬೀಸು ಕುಟ್ಟು ಜಡಿ ಅಂದ್ರೆ ಹ್ಯಾಂಗ್ ಬರ್ತಾನ? ಅಂತದಕ್ಕೆ ಹಾದಿ ಕೈ ಕೂತ ಬರೀ ಹಚ್ಚೋಣ ಹಚ್ಚೋಣ ಅಂತ ಕೇಳ್ತಾ. ನಡ್ರಿ ಹೋ ಮಾರ್ರೆ, ಕರ್ಸೋರಿಗೆ.
ಬನ್ನಿ ಬನ್ನಿ, ಗೌಡ್ರು ಬಂದತ್ ನಾಯಕ್ ನಡಿ ಅಂತಾರ. ಪಾರ ಒಂದ್ ಎಲ್ಲಿ ಹೋಗ್ಯಾದೋ ಏನ್ ಸುದ್ದಿ ನಾವು ನಡಾವ ಇದು.
ಬಂದಾನತ ನಡಿ ಹೋಗನ್.
ಹ್ಮ್
ಹೊಯ್ಕೊಳಕತ್ತಾನ ಅಲ್ಲಿ ಕೂತು ತಾಸ್ಗಟ್ಲೆ ಬರ್ರಿ.
ಏ ನಡಿ ಬರ್ತೇವೆ ನಡಿ.
ಅಪ್ಪ ಎಲ್ಲಿ ಹೊಂಟಿದೆ?
ಏ ಊರ ನ್ಯಾಯದ ಗೌಡ್ರು ಬಂದಾರ ನಡಿ ಹೋಗಾನೆ.
ಅಪ್ಪ ನೋಡೇ ಬಿಡಮ್ ನಡಿ.
ಹ್ಮ್ ನಡಿ.
ಏಯ್ ಎಲ್ಲಾರ ಹುಸುಳಿ ಮಗನ ಎಟ್ಟತನ ಐತ್ ನಿಂತು.
ಹೊಂಟ್ರ ಹೊಂಟಾರ್ರಿ.
ಏನ ಬರ್ತಾರೋ ಏನ್ ಸುದ್ದಿ ಅವನು ಅವ್ನು ನಿನಗ್ ಕಳ್ಸಿ ಹೋಗಿ ಹೋಗಿ ಕರ್ಲಿಕ್ಕ ಸಾಕೇ ನಿನ್ ಕಾಲಾಗ.
ಬರ್ಲತ್ತಾರ ಬರ್ಲತ್ತಾರ್ರಿ ಹೊಂಟಾರ.
ಅದೆಲ್ಲ ಬೆಂಕಿ ಹಚ್ಚು ಹಚ್ಚಿಳಿ ಏನ್ ಫೋನ?
ಯಾರ್ರಿ ಗೌಡ್ರ?
ಆಕಿನೇ.
ಯಾರ್ರಿ?
ಏ ನಾವು ಹುಸುಳಿ ಮಗನ ಹಚ್ಚಿದ್ರೆ ಹಚ್ಚೇಳ ಅಂತ ಹೇಳು, ಇಲ್ಲಂದ್ರೆ ಇಲ್ಲ ಅಂತ ಹೇಳು.
ಯಾರ್ರಿ ಗೌಡ್ರ ಯಾರು?
ಏಯ್ ಎಷ್ಟು ಚೀರಾಡ್ತಿ ಮಂದಿಗೆಲ್ಲ ಪಬ್ಲಿಕ್ ಮಾಡ್ತಿ ಏನು? ಗಪ್ಪರ್ ಕೊಂಡ್ರು ಬಂದ್ರು ಬಂದ್ರು ಬಂದ್ರು
ಓ ಬರ್ರಿ ಅಪ್ಪ, ನನ್ ತಲೆ ತಲೆ ಬಂದ್ರು ಬಂದ್ರಿ ಗೌಡ್ರ,
ಮಾತೇಳು.
ಬಂದ್ರಿ ಗೌಡ್ರ.
ಎಟ್ಟು ತನ ಕಳ್ಸೋದು ಮುಂದೆ ನ್ಯಾಯ ಇರ್ತಾವ ನಮಗ. ಹೇಳ ಹುಸುಳಿ ಮಗನ ಹೇಳು.
ಎಲ್ಲ ಹೇಳಿದ್ರಿ ಬಂಡಾರ ಬಗೆಹರಿಸ್ರಿ ಅವ್ರು.
ಅವ್ನು ಅವನು ಯಾವಾಗ ನೋಡಿದ್ರೆ ಬರೇ ಇದೇ ಐತಿ ನಿಂದು. ನಮ್ ಕುರ್ತಾ ಎಟ್ಟು ಬೇಕು?
ಏನ್ರಿ
ಊಟಕ್ಕೆ ಹೋತ ಅಂದಿಲ್ಲ,
ಉಂಡೆ ಬಂದಿನ್ರಿ ಗೌಡ್ರ, ಉಂಡು ಬಂದಿನ್ರಿ.
ಉಂಡು ಬಂದಿದಿ? ಹಾ ಇರ್ಲಿ ಬಿಡು. ಏನ್ ನಿಮ್ ಸಮಸ್ಯೆ?
ಸಮಸ್ಯೆ ಇದ್ದಲ್ಲೇ ಕರ್ಸಿರ್ತಾರೋ ಮಳಸ್ಕೊಳ್ಳಿ ಮಗನ.
ಹಾ ಹಂಗ ಹೇಳವ್ರಿಗೆ, ಹಂಗ ಹೇಳು ತಿಳಿತದ ಹೇಳವ್ರಿಗೆ. ಮತ್ ಹಸುವಾಯ್ತು.
ಬಗೆಹರ್ಸ್ರಿ ಗೌಡ್ರ, ಬಗೆಹರ್ಸ್ರಿ.
ಹಾ ಕರಿ, ಯಾರ್ ಯಾರ್ ಜಗಳ ಕರಿ ಅವ್ರಿಗೆ ಮುಂದೆ ಕರಿ.
ಮುನ್ ಮುಂದ್ ಬರ್ರಿ, ಮುಂದ್ ಬರ್ರಿ.
ಗೌಡ್ರ, ನಮ್ಮ ಮೈದನ ಕುಡ್ದ್ ಬಂದು ಜಗಳ ತಗಿಲಿಕತ್ತಾನ್ರಿ. ಅವ್ರ ಅಣ್ಣಗ್ ತಂದು ಕುಡುವಲ್ಲತಾನ್ರಿ. ಎಲ್ಲಿ ತಂದು ಕುಡದ್ರಿ?
ಬರಬರಿ ದಿಕ್ಕಿದು.
ಏನ್ರಿ
ಕುಡಿದು ಬಂದನತ್ತ ಹೊಡೆದಳತ್ತ ಗಂಡಗ, ಬರಬರಿ ದಿಕ್ಕಿದು.
No, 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 no.
ಯಾಕ
ಗಂಡ ಅಲ್ರಿ, ಮೈದನ ಮೈದನತ್ತ ಮೈದನ.
ಮೈದನ ಮೊದಲೇ ಹೇಳ್ಬೇಕು ಇಲ್ಲಿ ನನಗ.
ಏನ್ ಹೇಳೋದ ಕೊಡಿ ಮಗನಿಗೆ.
ಆ ಇರ್ಲಿ ಬಿಡಿ, ಬಾಯಿ ತಪ್ಪಿ ಬಂದದ ಬಾಯಿ ಇರ್ಲಿ. ಯಾಕಪ್ಪ ನಿಂದರ ಏನ್ ಸಮಸ್ಯೆ ಏನದ?
ಗೌಡ್ರ, ನಮ್ಮ ಅಣ್ಣಗ್ ಜಗಳ ಮಾಡಿ ಮನಿ ಬಿಟ್ಟು ಕಳ್ಸ್ಯಾಡ್ರಿ ಆಕಿ.
ಇವಂದು ಬರೋಬರಿ ಪ್ರಶಾಂತ, ಯಾರ್ದಂತ ನ್ಯಾಯ ಮಾಡೋದು?
ಎಂತ ಹುಸುಳಿ ಮನೆ ಕರ್ಸಿ ನ್ಯಾಯಕ ಕಿವಿನೇ ಕೇಳಂಗ್ ಕಾಣಲ್ಲ ಇವನಿಗೆ.
ಅವ್ನ್ ಬರೋಬರ ಆ ಬರೋಬರಿ ಮಾತಾಡ್ದವ.
ಏನ್ ಬರೋಬರಿ ಬೈಲಿಕತ್ತನ್ರಿ ಗೌಡ್ರ, ಬರೋಬರಿ ಆಗತ್ತಿರಲ್ಲ.
ಏನಂದಿ?
ಬೈಲಿಕತ್ತನ್ರಿ.
ಹಾ ಅವ್ರ ಕಾಕ ಬೈಯವನೇ ಮತ್ತ ಅವ್ರು ಅವಾಗ ಬಂದು ಬೈಲಿಕತ್ತಾನಂದ್ರ ಅವ್ನಿಗೆ ಸಿಟ್ಟು ಬರುದೇ, ಬೈಯವನೇ ಅವ.
ಏ ನೀನು ನಿಮಗ್ ಬೈಲಿಕತ್ತನ್ರಿ ಗೌಡ್ರ, ನಿಮಗ.
ನನಗ್ಯಾಕ ಬೈತಾನವ? ಇರ್ತಮ್ಮ ಬಗೆಹರಿಸ್ತಾ, ನೀ ಏನ್ ಟೆನ್ಷನ್ ತಗೋಬೇಡ. ಆ ಪಾರ ಯಾರು?
ಗೌಡ್ರ, ಇವ ನನ್ನ ಮಗ ಅದನ್ರಿ, ಹುಲಿ ಸಾಕ್ದಂಗ ಸಾಕಿ ನಾನು.
ಏನು ತುರೇಡ್ ಮೈ ಮ್ಯಾಗ ಬರ್ಲತ್ತಾನ, ಹೊಡೆಪ್ಲೇನೆ ನೀವ?
ಕಡಿತಾರ್ರಿ ಬಿಟ್ರ ಹುಲಿ ಸಾಕದಂಗ ಸಾಕ್ಯಾರತ್ರಿ. ಹುಲಿ ಹುಲಿ
ಹೊಲಕ್ ಹೋಗಿರತ್ತ, ಹೋಲ್ ಬಿಡು. ಹೊಲಕ್ ಹೊಲಕ್ ಯಾಕೆ ಹೋಗಲಕ್ಕ, ಎಲ್ಲಕ್ ಹೋಗಲಕ್ಕ? ನಿನಗೆ ಹಸು ಹೋಗಿತ್ತು, ಉಂಡು ಬಾ ಹೋಗು.
ಗೌಡ್ರ ಉಂಡು ಬಂದಿನ್ರಿ, ಹೊಟ್ಟೆ ತುಂಬಾ ಉಂಡೆ ಬಂದಿನ್ರಿ. ಸಂತಲ್ ಗುಳ್ಳಕ್ ಹೋಗಿ ಹತ್ತಿರಲ್ಲ. ಇವ್ರದಿಟ್ಟು ಬಗೆಹರಿಸ್ರಿ. ಹೊತ್ತು ಮಣಿಗೆ ಕತ್ಲಾಗ ಟೈಮ್ ಆಗ್ಯದ. ಮತ್ತ ಅದ್ರಾಗ ನೀವು ಹಚ್ಚಾಳೇನು ಹಚ್ಚಾಳ ಅಂತ ಕೇಳ್ತಿರಲ್ಲ, ಅದು ಒಂದ್ ಕನ್ಫ್ಯೂಸ್ ಮಾಡತ್ರಿ. ಹೋಗ ನಡ್ರಿ ಮುಗಿಸಿದು.
ಹೋಗಂತಮ್ಮ. ಎತ್ರ ಕಾಲಾಗ ಬೈ ಜಗಳ
ಅಲ್ರಿ ಗೌಡ್ರ, ಅವ್ರ ಅಣ್ಣಗ್ ತಂದು ಕುಡುವತ್ತಾನ್ರಿ ಬರೇ.
ಹೆಂಗಾತ ಪ್ರಶಾಂತ? ಈಗ ಮತ್ ಹಡಿಯತನತ್ರ ಹೆಂಗ್ ಹಡಿಯೋದು? ಬಾಯಿದು ವಯಸ್ಸಾಗ್ಯದ.
ಓ ನಾವು ಅದು ಅಲ್ರಿ ಗೌಡ್ರ, ಅವ್ರ ಅಣ್ಣ ಅಣ್ಣಗ್ ತಂದು ಕೊಡು ಆತನತ್ರಿ.
ಹಾ ಹಂಗೆ ಹಂಗ ಆಗ್ತದ ಈ ವಯಸ್ಸಿನಾಗ ಹೆಂಗ?
ಯಾರು ಇವನಿಗೆ ಕೊಳ್ಳ ಮಾತು ಕಟ್ಟಿದ ಇವನಿಗೆ ಹಿಂಗ್ ಮಾತಾಡತ್ತಾನ. ಅವ್ರ ಅಣ್ಣಗ ತಂದು ಕೊಡು ಆತನತ್ರಿ ತಂದು.
ಅವ್ರ ಅಣ್ಣಗ್ ತಂದು ಕೊಡುವತನತ.
ಹ್ಞೂ ರೀ ಗೌಡ್ರ.
ಏ ನಾವು ಇಟ್ಟು ತನ ಕಲ್ಪಿದ ಹಿಡ್ಸಿದಲ್ಲ, ಎಲ್ಲಿ ಹೋಗ್ಯಾನತ್ತಿ ಅವ?
ಹೋಗ್ಯಾನ ಯಾರಿಗ್ ಗೊತ್ತ್ರಿ ಗೌಡ್ರ, ಆಕಿನೇ ಕಳ್ಸ ಕೇಳ್ರಿ ಆಕಿಗೆ.
ಯವ್ವ, ಈ ಮಗ ಆಡ್ತಾರೆ ಮಾತಾಡತ್ತಾನ, ಒದ್ದು ಕಳ್ಸನೇನು ನಿನಗೆ?
ಯಪ್ಪ, ಹಂಗ ಮಾಡ್ಲಿಕ್ ಹೋಗ್ಬೇಡ, ದಮ್ ಹಿಡಿ ಒಂಜರ.
ಆ ಪಾರನ್ನ ಬರೋಬರಿ ಅದ, ಅವ ಬರೋಬ್ಬರಿ ನ್ಯಾಯಾಧೀಶ ಮಾತಾಡ್ಲತ್ತಾನ ಅವ.
ಅಲ್ಲಿ ಹತ್ರ ನ್ಯಾಯಾಧೀಶಿ ಮಾತಾಡತ್ತಾನ, ಒದ್ದ ಕಳಸರ್ಲಾಗತ್ತಾನ, ನಿನಗ್ ಬರೋಬರಿ ಅದತ್ತೆ ಎಲ್ಲ.
ಏ ಬೇಡ ತಮ್ಮ, ಈಗೇನು ಊಟ ಗೀಟ ಮಾಡಿಸಲ ಮಾಡಿಸಲಾಗತ್ತಾನ ಅವ. ಏ ಊಟ ಬೇಡಪ್ಪಿ, ಎಲ್ಲ ಉಂಡು ಬಂದಿದ್ದೆವು ವ್ಯವಸ್ಥಿತ ಆಗ್ಯದ, ನೀನು ನ್ಯಾಯ ಬಗೆಹರಿಸ್ತಾ, ನೀ ಏನು ಟೆನ್ಷನ್ ತಗೋಬೇಡ. ಯಾಕ ನೀ ನಮ್ಮ ಇದ್ದಂಗ ನೀ ನ್ಯಾಯ ಬಗೆಹರಿಸ್ತಾ ಇದ್ದೀರಾ? ಏ ತಮ್ಮ, ನೀ ಏನು ಟೆನ್ಷನ್ ತಗೋಬೇಡ, ಇಂಥವು ಏಸ್ ಬಗೆಹರಿಸಿಲ್ಲ.
ಹಂಗ ಹಂಗ ಮಗ ನೀ ಬಗೆಹರ್ಸೋದು ನನಗೆ ಫೋನ್ ಇಲ್ಲೇನು, ಎಲ್ಲಿ ಹೋದಲ್ಲ ಜಾಡ್ ಜಾಡ್ ಓದಿಸ್ಕೊಂಡೆ ಬರ್ತಿ.
ಹಾ ಕೇಳ್ರಿ ಕೇಳ್ರಿ, ನಮ್ಮ ಎಲ್ಲಿ ಹೋದಲ್ಲಿ ನ್ಯಾಯ ಸುದ್ದಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ಪ್ರಶಾಂತ ಬಗೆಹರಿಸಿ ಹೋಗ ಇವತ್ತು.
ಆಯ್ತಾಯ್ತು ಬಗೆಹರ್ಸನ್ರಿ.
ಹಟ್ಟೇಳಿ ಏನ್ ಫೋನ?
ಯಾರ್ರೀ ಗೌಡ್ರ?
ಹಾ ಇಟ್ಟು ಕಿಸೆದಾಗ ಇಟ್ಟು ಫೋನ್ ಬರ್ತಂದ್ರೆ ಹೇಳಿ ನನಗೆ.
ಹೋಗಮ್ ನಡಿ, ಏನ್ ನ್ಯಾಯ ಬಗೆಹರಿಯಲ್ಲ ಅಂತ ಕಿವುಡ್ ಸುಳಿ ಮಗನಿಗೆ ಕರ್ಸಿದಿ.
ಆ ಪಾರನ್ನು ಬರೋಬರದ, ಇವು ಎರಡು ಹುಡುಗರು ಕರೆಕ್ಟ್ ಮಾತಾಡತ್ತಾರ, ಇವ್ರ ಇವ್ರ ನಡುವೆ ಜರ ಸಮಸ್ಯೆ ಬಂದಂಗೆ ಕಾಣಿಸ್ತಾವ.
ನೀ ಇಲ್ಲಿದ್ದೆ ಅಂದ್ರೆ ಇನ್ನ ಸಮಸ್ಯೆ ಭಾಳ ಆಗ್ತದ. ಮಾಡ ಸುಳಿ ಮಗನ ನಡಿ ಹೋಗ ನೀನು.
ಹಿಂಗತಿ ಹೋಗಲಾಗ್ತಾರ ಅವರು, ತಮ್ಮ ತಾವೇ ಬಗೆಹರಿಸ್ಕೋತಾರತ್ತ. ಮತ್ತ ನಮಗೆ ಯಾಕೆ ಹರ್ಲಿ ಕರ್ಸ್ಯಾರ ಇವರು?
ನೀ ಹರಿಯೋದು ಗೊತ್ತಾಗೆ ಅವ್ರು ನಿನ್ ಹರ್ಲಿಕ್ಕೆ ಕಳ್ಸ್ಯಾರ ಇಲ್ಲಿ.
ಹ್ಮ್ ಹಿಂಗ ಅವ್ರವ್ರು ಬಗೆಹರಿಸ್ಕೋಬಾರ್ದತ್ತೇಳಿ ನನಗೆ ಕರ್ಸ್ಯಾರ.
ಹ್ಞೂ ಹ್ಞೂ.
ಬಗೆಹರ್ಸಂತು ಬತ್ತೇನ್ ಫೋನ?
ಓ ಗೌಡ್ರ ಮೆಸೇಜ್ ಬರ್ಲತ್ತಾವ್ರಿ ಬರೇ. ನಿಮ್ದು ಏನು ಫೋನ್ ಯಾವ ಕೆಕ್ಕಿ ಯಾರು ಏನ್ ಹೇಳಕತ್ತೀರಿ ಚಂತ ಹಚ್ಚಾಳನು ಹಚ್ಚಾಳನು ಅಂತೇಳಿ.
ಆಕೆ ಹಚ್ಚಿದ್ರೆ ನನ್ನ ಕೈ ಕೊಡು. ಇದು ನಿಮ್ದು ಬಗೆಹರಿಸಿ ಹೊತ್ತು ಇವತ್ತು.
ಇದೇ ನ್ಯಾಯ ಬಗೆಹರಂಗ್ ಕಾಣಲ್ಲ, ನಡಿ ನಾ ಹೋಗೋಣ ಮನಿಗೆ.
ಯಪ್ಪ, ಕರ್ಸಿದೇವ್ ದೊಡ್ಡವ್ರಿಗೆ ಇರ್ಲಿ.
ಅಲ್ಲೇ ಅಂತ ದೊಡ್ಡವ ಇಂಥವ್ರೆಲ್ಲ ನ್ಯಾಯ ಮಾಡ್ತಾರೇನು? ಈ ಕಿವಿಡ್ ಸುಳ್ ಮಗ ನ್ಯಾಯ ಮಾಡ್ತಾನ, ನಡಿ ಹೋಗೋಣ.
ಅಕ್ಕೋರ ನಾವು ಬರೋ ಮುಂದೆ ಉಂಡೆ ಬಂದಿದ್ದೆ, ಯಾಕೆ ಅಡಿಗೆ ಮಾಡಕ್ ಹೋಗ್ತೀರಿ ಹೇಳ ಪ್ರಶಾಂತ್ ಅವ್ರಿಗೆ.
ಓ ಗೌಡ್ರ ಅಡಿಗೆ ಮಾಡ್ಲಿಕ್ಕೆ ಹೊಂಟಿಲ್ರಿ, ಇಲ್ಲಿ ಏನತ್ರ ಕಡ್ದು ಅಡಿಗೆನೇ ತುಂಬತ್ತಾರ, ನಡ್ರಿ ಹೋಗಾನು.
ಏ ಹೊಡೆದಾಡೋದು ಪಿಡೋದು ಏನು ಬೇಡ, ಏನು ನಾ ಹೇಳ್ತ ಕೇಳು, ಅವ್ರು ಹೊಡೆದಾಡ್ಕೋತ ಕೂತ್ರ ನಾನು ನ್ಯಾಯ ಬಗೆಹರಿಸೋದಾಗಲ್ಲ ಹೇಳ್ತಾನೆ ನಿನಗೆ ಮೊದಲೇ. ಹಾಂ ಸಮೃದ್ಧಿಯಿಂದ ಹೇಳಿ ಹೋಗವನ ಆಟೆ ಆಟೆ ಏನ್ ಫೋನ
ಯಾರ್ರೀ ಗೌಡ್ರ ಯಾಕೆ ನಾನು ತಿಳಿ ತಿನ್ನತ್ತೀರಿ?
ಹೋಲ್ ಬಿಡು. ಇದು ಅವ್ ಅವ್ರು ಎದಕ್ಕೆ ಹೋದ್ರು
ನೀ ನ್ಯಾಯ ಬಗೆ ಹರಿಸುದಿಲ್ಲ ಗೊತ್ತಾಗ್ಯದ ಮರ, ನೀ ಹೋಗ್ಬಿಡು, ಸಾಕಾಗಿ ಹೋಗ್ಯದ, ಹೋಗ್ಬಿಡು ನೀ.
ಬಿಡು, ಕೈ ಯಾಕೆ ಜೋಡಿಸ್ತಿ ನೋಡು ಪ್ರಶಾಂತ, ನ್ಯಾಯ ಬಗೆಹರಿಸ ಕೈ ಜೋಡಿಸ್ಲಾಗ್ತಾರ ಅವ್ರು. ಈಗ ನಿಮ್ ಬಗೆಹರಿಸ್ಕೊಂಡ್ರಿಲ್ಲ ಮುಗೀತ, ಅದ್ರದ್ದು ಏನ್ ಟೆನ್ಷನ್ ತಗೋಬೇಡ್ರಿ ನೀವು.
ಮತ್ತೆ ಅದಕ್ಕೆ ಹರ್ಲಿಕ್ಕೆ ನಿಂತೀರಿ ಇಲ್ಲಿ, ಹೋಗ ನಡ್ರಿ.
ಬರೋಬರ ಒಂದು
ಅವರು ಮೆಟ್ಟಿಲಿ ಹೊಡಿತ್ರ ಸುಳಿ ಮಗನ ಉಳಿಸಾಡಿ ಹೊಡ್ಯಾಟಿಗೆ ಊರ್ ಖಾಲಿ ಮಾಡ ನಡಿ, ಹೋಗಿ ಊರ್ ಸೇರ ನಮ್ಮ ಊರಿಗೆ.
ಹಂಗೆ ಮಾಡಂತು ಇವ್ರದ್ದು ಬಗೆಹರಿಸಿ ಹೋಗೋಣ. ಅವ್ರು ಇಬ್ರು ಹೋದ್ರೆ ಏನೈತೆ, ಅಡಿಗೆ ಮಾಡ್ಲಕ್ ಹೋಗ್ಯಾರ ಅವರು. ಆ ಪಾರ ಕಿರಾಣ ಸಂತಿಗೆ ಹೋಗ್ಯಾವ ಏನು, ಆ ಕಿರಾಣ ಸಂತಿ ತಂದು ಅವ್ರ ಅವನ ಕೈಯಾಗ ಕೊಡವ, ಅವ್ರ ಅಡ ಅವ್ರ ಅವು ಅಡಿಗೆ ಮಾಡಾಕಿ. ಇವ್ರೇನದ ನ್ಯಾಯ ಬಗೆಹರಿಸೋದು.
ಏ ಎಲ್ಲ ನ್ಯಾಯ ಬಗ್ಗೆ ಹರ್ಕೊಂಡವ್ರ ಅವ್ರು, ಹೋಗ ನಡಿ.
ಎಲ್ಲಿಗಾರ ಹೋತಿ?
ಗೌಡ್ರ ಹೋಗನ್ ನಡ್ರಿ. ಮಡುಸುಳಿ ಮಗನ ಹೋಗನ್ರಿ, ಹರ್ಲಿಕ್ ಬಂದಿದ್ದೇವ್ರಿ.
ಹೋಗನತಿ ಊರಿಗೆ. ನಾವ್ ಎದಕ್ ಬಂದಿದ್ದೇವೆ ಇಲ್ಲಿ? ಹಂಗೆ ಮಾಡಂತ ಅಂದಂಗ ನಿಮ್ಮ ಮನೆಯಲ್ಲಿ ಹೋಗ್ಯಾನಂದಿ
ನನಗ್ ಗೊತ್ತಿದ್ರ ನಾ ಯಾಕೆ ನಮ್ಮ ಇನ್ನು ಜಗಳ ಜಗಳ ತಕೊಂಡ್ ಕುಂಡಿರ್ತಿದ್ನ್ರಿ, ನಾನೇ ಕರ್ಕೊಂಡ್ ಬರ್ತಿದ್ದೆ.
ಅಂದ್ರ ಅವ ಇದ್ದಿದ್ದ ಜಾಗ ಇವನಿಗೆ ಗೊತ್ತದತ್ತ. ನಾವೇ ಹೋಗಿ ಕರ್ಕೊಂಡು ಬರೋನು. ಕರ್ಕೊಂಡು ಬಂದು ಅವ್ರು ಹೆಂಡ್ರ ಮಕ್ಳಿಗೆ ಒಂದ್ ಮಾಡೋನು.
ನಮ್ದೇ ನ್ಯಾಯ ಬಗೆ ಹರ್ಸಲ್ ನೀವು, ನಿಮ್ ಊರಿಗೆ ನೀವು ಹೋಗ್ಬಿಡ್ರಿ ಸಾಕು.
ಬರೋಬರಿ ಇವಂದು ಬರೋಬರಿ.
ನಡೀತಮ್ಮ ಹೋಗುನು.
ಅಂತ ಸುಳಿ ಮಗನಿಗೆ ಕರ್ಸಿದಿ, ನಡಿ ಹೋಗಮ್ ನಡಿ.
ನಡಿ ನಡಿ, ನಾವು ಇವನೇ ಬಗೆ ಹರ್ಸ್ತಾನ ನಡಿ.
ಹಾ ಬರೋಬರಿ, ಇವ್ರದ್ದು ಬರೋಬರಿ, ಪಾರ್ನು ಬರೋಬರಿ ಮಾತಾಡ್ತು. ಇರ್ರಿ ಇರ್ರಿ, ಅವರು ಏನ್ ಮಾಡ್ರಿ ಈಗ ಮನಿಗೆ ಹೋಗ್ಯಾರ, ಗಾಡಿ ಖರ್ಚು ರೊಕ್ಕ ತೊಗೊಂಬರವ್ರು. ಈ ಸದ್ಯ ಹೋಗಿ ನಮ್ಮ ಅಣ್ಣ ಕರ್ಕೊಂಡು ಬರೋಣ ಅಂತ ಅಂದವ. ಅವ ಏನಂದ, ಸಣ್ಣ ಹುಡುಗ ಬರ್ತದನು, ನಮ್ಮ ಬಾಬಾಗ ತಂದು ಕೊಟ್ಟೆ ಹೋರಿ ಮನಿಗೆ ಅಂದವ.
ಗೌಡ್ರ ನೀವು ಕರ್ಕೊಂಡ್ ಬರ್ರಿ, ನಾ ಹೋತ್ರ ಊರಿಗೆ.
ಆಯ್ತು, ಗಾಡಿ ಒರೆಸಿಡು ನೀ, ಬರ್ತಾರ. ಬರ್ರಿ ಬರ್ರಿ ಜಲ್ದಿ ಬರ್ರಿ.
ಗೌಡ್ರ ಫೋನ್ ಬರ್ಲತ್ತದ ನೋಡ್ರಿ ಅಗಾಡದ ಏಕಟೆ.
ಹಚ್ಚಳ?
ಆ ಹಚ್ಚಾಳ ನೋಡ್ರಿ, ಯಾರು ಗೊತ್ತಿಲ್ರಿ.
ಹಾ, ಇದೇ ನಂಬರ್ ಹೇಳಿದ್ರಿ ನಿನಗ, ಇದೇ ನಂಬರ್ ಹೇಳಿದ್ರಿ ನಿನಗ.
ಹಾ ಮಾತಾಡ್ರಿ. ಹಾ ಏಕಟ್ ಫೋನ್ ಬರತ್ತದ್ರಿ, ಜರ ಮಾತಾಡ್ರಿ ಕಿವಿಗಿಡ್ರಿ.
ಹಲೋ,
ನಿಮ್ಮ ಯೋಜನೆಯ ಮಾನ್ಯತೆ ಅವಧಿ ಮುಗಿದಿದೆ. ಸೇವೆಗಳನ್ನು ಮುಂದುವರಿಸಲು ತಕ್ಷಣ ರೀಚಾರ್ಜ್ ಮಾಡಿ.
ಒಂಜರ ನ್ಯಾಯದಾಗಿದ್ದ ಹಿಂದ್ರಗಡೆ ಹಚ್ತಿರಲ್ಲ ನಿನಗ
ನಿಮ್ಮ ಯೋಜನೆಯ ಮಾನ್ಯತೆ ಅವಧಿ ಮುಗಿದಿದೆ.
ಕೇಸಲ್ದು.
ಸೇವೆಗಳನ್ನು ಮುಂದುವರಿಸಲು ತಕ್ಷಣ ರೀಚಾರ್ಜ್ ಮಾಡಿ.
ಗೌಡ್ರ ಅಗಾಡು ಬರ್ಲತ್ತು ಫೋನ್ ಆ ಕಂಪನಿದ್ರಿ, ರೀಚಾರ್ಜ್ ಮಾಡಲಾಗತ್ತಾರ್ರಿ.
ಹಾ, ಆಕಿಗೆ ಹೇಳು, ಇಲ್ಲೇ ನ್ಯಾಯದಾಗ ಹಾನತ್ ಹೇಳ ಆಕಿಗೆ ಹೇಳು.
ಹೋತ್ ಹೋತ್ರಿ ಗೌಡ್ರ.
ಹಾ ಆಯ್ತಾಯ್ತು, ಗಾಡಿ ಒರೆಸಿಡು ನೀ, ಬರ್ರಿ ಜಲ್ದಿ ಬರ್ರಿ.
ನ್ಯಾಯ ಮುಗಿಸು ಮತ್ ಏನ್ರ ಮಾಡು. ನನ್ನ ಹೊಂಟ ಜೋಡಿಯಲ್ಲಿ ಕಟ್ಟಿ ಕಡಿಲ ಮಾರಾಯ.
ಅಲ್ಲ ಅವನು ಬಿಟ್ಟ ಹೊಂಟೆ ಸುಳಿ ಮಗ ಅವ. ಏಯ್,
ತೋರ್ಸಲಿ ಮಗನ, ನಿನ್ ಸಾವಾಸ ಮಾಡಿ ಮಾಡಿ ನಾವು ಹೈಕೊಳ್ದ ಇನ್ನ ಹೋತ್ನ ಕಡಿ.
ಅವ್ರು ಅವ್ರು ಬ್ಯಾರೆ ಗಾಡಿ ಮಾಡ್ರತ್ತ ಈಗ.
ಆ ಗಾಡೆ ಬರ್ರಿ ನೀವು, ನಾವ್ ಹೋತ.
ಆಯ್ತಾಯ್ತು, ಮನೆ ಮುಂದೆ ಒಯ್ದು ಗಾಡಿ ಹಚ್ಚಿನಿ, ಅವ್ರು ಬ್ಯಾರೆ ಗಾಡಿ ಮಾಡ್ರತ್ತ ಹೋತನ. ನೀನು ಇದ್ರ ಗುಣ ಆತಿತ್ತು.
ನೀವು ಒಬ್ಬನೇ ಹೋಗೋ ಹೊಸ್ ಸುಳಿ ಮಗನ, ನಾ ಎಲ್ಲಿ ಬರ್ಲಿ ನಿನ್ ಸಂಗಟ.
ಇವ್ರು ಎಷ್ಟು ತನ ಹೋದ್ರು ಏನ ಬರ್ಲಿಲ್ಲಲ್ಲ, ನಾನೇ ಹೋಗಿ ಕರ್ಕೊಂಡು ಬರ್ಲೇನು?
ಮತ್ತ್ಯಾಕ ಬಂದು ಈ ಸುಳಿ ಮಗ? ಅವಾಗ ಹೋಗತ್ ಹೇಳಿದೇವಲ್ಲ ಇವನಿಗೆ, ಮತ್ತ್ಯಾಕ ಹೊಳಿ ಬಂದ?
ಹ್ಮ್ ಹೇಳ ನಡಿಯಣ ಆ ಮಗನಿಗೆ.
ಬಾ ಮಗನಿಗೆ ಕೇಳೋಣ ಯಾಕೆ ಹೊಳಿ ಬಂದ ನಾವು ಮತ್ತ.
ಹಾ ಆಯ್ತು, ಬಂದ್ರು ತಮ್ಮ. ನಿಮ್ಮ ಅಪ್ಪದ ಏನಾರ ಅವ್ರಿಗೆ ಕರ್ಕೊಂಡು ಬರ್ಬೇಕಿಲ್ಲ?
ಅವ ಎಲ್ಲಿಯಪ್ಪ ಸುಳಿ ಮಗನ, ಮತ್ತ್ಯಾಕ ಬಂದಿ? ಅವಾಗ ಹೇಳಿದಿಲ್ಲ ನಮ್ಮ ಅವ್ವ ಈ ವಯಸ್ಸಿನ ಹಡಿಯತಿ ಮಗನ. ಹಾ ಹಡಿಯತಿ ಹೇಳಿ
ಹಾಕ ಹಾಕ ಸುಳಿ ಮಗನಿ ಹಾಕ ಹಾಕ ಸುಳಿ ಮಗನಿ ಹಾಕ.
ಏ ದಮ್ರಿ ಎಲ್ಲ ದಮ್ರಿ, ಹಂಗ್ಯಾಕ? ಏ ತಮ್ಮ ದಮ್ರಿ, ಒಂದ್ ಜರ ಏನ್ ಮಾತನ್ನ ಕನ್ಫ್ಯೂಸ್ ಆಗಿರ್ಬೇಕು. ಏನಾಗ್ಯದ, ಏನ್ ಸಮಸ್ಯೆ ಏನಾಗ್ಯದ?
ನಮ್ಮ ಈ ವಯಸ್ಸಿನ ನಮ್ಮ ಅವ್ವ ಹಡಿಯತಿ ಮಗನ.
ದಮ್ ದಮ್ ದಮ್. ನಿನ್ನ ಮದ್ವಿ ಕಾಲ ಕರ್ಸಿರ ಅವರು ಮೊದಲೇ ಹೇಳ್ಬೇಕಲ್ಲ ವಿಚಾರ. ನೀ ಯಾಕೆ ಸಿಟ್ಟಿಗೆ ಬಂದು ನಾನು ಎದೆ ಮ್ಯಾಗ ಹಿಡ್ದಿದಿ, ನಿನ್ನ ಮದ್ವಿ ಮಾಡಿಸ್ತಾ. ಏ ದಮ್ ಹೋ ಮರ, ಹಿಂಗ್ಯಾಕ್ ಮಾಡ್ಲತ್ತೀರಿ? ಈ ಸುಳಿ ಮಗರ ಬಿಟ್ಟು ಹೋದ ಇವ್ರ ಮೈ ಮ್ಯಾಗ ಬರ್ಲತ್ತಾರ. ದಮ್ ಒಂಜರ ಅಂಗಿ ಬಿಡು, ನೀ ಹೇಳ್ತಾರ ಅಂಗಿ ಬಿಡು. ಹೋ, ನಿಮ್ದು ನಿಮ್ಮ ಮನೆ ದೊಡ್ಡವ್ರ ಕರ್ಕೊಂಡು ಬಾ ಹೋಗು. ಏನೋ ಇಟ್ಟಿಟ್ಟಿದ್ದೀರಿ ಎದೆ ಮ್ಯಾಗ ಅಂಗಿ ಹಿಡಿತೀರಿ, ಒಟ್ಟ ಗೌಡ ಅಂದ್ರೆ ಕಿಮ್ಮತ್ತಿಲ್ಲ ನಿಮಗ.
ಎಲ್ಲಿಗಾಡು ಅಲ್ಲೇ ನಾನು
ಬಾಲ್.
ಇವ್ರು ಏನೋ ಬೇರೆ ತಿಳ್ಕೊಂಡ್ರ ನಾನು ಬದಲ. ಇದು ಪ್ರಶಾಂತ್ ಅದಕ್ಕೆ ಬಿಟ್ಟು ಹೋಗ್ಯಾನೋ ಮರ, ಅದಕ್ಕೆ ಹೊಡ್ಡಿಗೆ ಬರ್ತಾವ ಪಾರಗಳು. ತಮ್ಗಳು ಇಲ್ಲೇ ನಿಂದ್ರಿ, ಆ ಪಾರ ಕರ್ಕೊಂಡು ಬರ್ತಾ.
ತಮ್ಮ, ಅವ ಯಾವನಿಗೆ ಕರ್ಕೊಂಡ್ ಬರ್ತಾ ಅಂತ ಕರ್ಕೊಂಡ್ ಬರ್ಲಿ, ನಾವು ನೋಡೋಣ. ಹಾ.
ಆಯ್ತಣ್ಣ, ಯಾವ ಮಗ ಬರ್ತಾನ ಬರ್ಲಿ.
ಅವ್ನು ಅಡ್ತಾರೆ ಕಾಣಿಸ್ತಾವ ಹುಡುಗರು, ಅವ್ನು ಮೈ ಮ್ಯಾಗ ಬರ್ಲತ್ತಾವ ತೂರೇಡಿ, ಅದಕ್ಕೆ ಪಾರ್ಸೆ ಬಿಟ್ಟು ಹೋಗ್ಯಾನೋ ಮರ. ಇವ್ರೇನು ನಾ ಏನೋ ರಾಂಗ್ ಮಾತಾಡಿಲ್ಲ, ಕರೆಕ್ಟೇ ಮಾತಾಡೀನಿ. ಹಾ, ನ್ಯಾಯ ಬಗೆಹರಿಸಲಿ ಬೆನ್ನ ಹತ್ತಿರ್ಬೇಕು ಅವರು. ನಾವು ಇವ್ರ ಕೈಯಾಗ ಸಿಕ್ಕರೆ ಬುಕ್ಣಿನ ಮಾಡಂಗೆ ಕಾಣಿಸ್ತಾರ ನನಗೆ.